ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನನ್ನ ಚಾನಲ್ಗೆ ಸ್ವಾಗತ ನಿಮಗೆ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮರಣ ಅಥವಾ ಅಧಿಕ ನೋವನ್ನು ಉಂಟುಮಾಡುವ ಕನಸುಗಳು. ಮೊದಲನೆಯದಾಗಿ, ನೀವು ಒಂಟೆ, ಹಾವು, ಕತ್ತೆ ಅಥವಾ ಎಮ್ಮೆಯ ಮೇಲೆ ಕುಳಿತು ದಕ್ಷಿಣ ದಿಕ್ಕಿನ ಕಡೆಗೆ ಹೋಗುತ್ತಿರುವಂತಹ ಕನಸನ್ನು ನೋಡಿದರೆ ಅಂತಹ ಕನಸುಗಳು ನಿಮಗೆ ಬಹಳಷ್ಟು ತೊಂದರೆಗಳನ್ನು ಉಂಟು ಮಾಡುತ್ತವೆ. ಇದು ನೀವು ಸದ್ಯದಲ್ಲೇ ನಿಮ್ಮ ಮರಣವನ್ನು ಆಹ್ವಾನಿಸುವುದಾಗಿ ಹೇಳುತ್ತದೆ. ಎರಡನೆಯದಾಗಿ, ನಿಮ್ಮ ಕನಸಿನಲ್ಲಿ ಯಾವುದೇ ದೇವರು ಅಥವಾ ದೇವತೆ ಅಥವಾ ಪ್ರಮುಖ ಜನರು ಕೋಪಗೊಂಡಿರುವ ರೂಪದಲ್ಲಿ ನೋಡಿದರೆ ಇಂತಹ ಕನಸುಗಳು ನಿಮಗೆ ಗಂಭೀರವಾದ ಅನಾರೋಗ್ಯವನ್ನು ಉಂಟುಮಾಡಬಹುದು. ಮೂರನೆಯದಾಗಿ, ಒಬ್ಬ ವ್ಯಕ್ತಿ ತನ್ನ ಕನಸಿನಲ್ಲಿ ಎಣ್ಣೆಯನ್ನು ಕುಡಿಯುವುದನ್ನು ನೋಡಿದರೆ ಅಥವಾ ಅವನ ದೇಹಕ್ಕೆ ಎಣ್ಣೆಯನ್ನು ಹಚ್ಚಿಕೊಳ್ಳುವಂತಹ ಕನಸುಗಳು ಬಿದ್ದರೆ ಅದು ನೀವು ಮುಂದೊಂದು ದಿನ ತೀವ್ರ ಅನಾರೋಗ್ಯಕ್ಕೆ ಒಳಗಾಗುವುದನ್ನು ಸೂಚಿಸುತ್ತದೆ. ನಾಲ್ಕನೆಯದಾಗಿ, ವ್ಯಕ್ತಿಯು ತನ್ನ ಕನಸಿನಲ್ಲಿ ಎತ್ತರದ ಸ್ಥಳಗಳಿಂದ ಬೀಳುವ ಪರ್ವತಗಳು ಅಥವಾ ಮರಗಳು ಇತ್ಯಾದಿಗಳನ್ನು ನೋಡಿದರೆ ಅಥವಾ ನೀರಿನಲ್ಲಿ ಮುಳುಗಿರುವುದನ್ನು ಅಥವಾ ಬೆಂಕಿಯಲ್ಲಿ ಸುಟ್ಟು ಹೋಗುವುದನ್ನು ನೋಡಿದರೆ ಅಂತಹ ಕನಸುಗಳು ಗಂಭೀರವಾದ ಅನಾರೋಗ್ಯ ಅಥವಾ ಮರಣವನ್ನು ಸೂಚಿಸುತ್ತದೆ. ಐದನೆಯದಾಗಿ, ಒಬ್ಬ ವ್ಯಕ್ತಿಯು ಕನಸಿನಲ್ಲಿ ಕೆಂಪು ಹೂಗಳ ಮಾಲೆಯನ್ನು ಧರಿಸಿರುವುದನ್ನು ನೋಡಿದರೆ ಅಂತಹ ಕನಸುಗಳು ನಿಮ್ಮ ಜೀವನಕ್ಕೆ ನೋವುಂಟು ಮಾಡುತ್ತದೆ. ಆರನೆಯದಾಗಿ, ನಿಮ್ಮ ಕನಸಿನಲ್ಲಿ ಕೊಂಬಿನ ಪ್ರಾಣಿಯು ನಿಮ್ಮ ಹಿಂದೆ ಓಡಿ ಬರುತ್ತಿರುವುದನ್ನು ನೋಡಿದರೆ ಆಡಳಿತ ಅಧಿಕಾರಿಗಳಿಂದ ನೀವು ತೊಂದರೆಗೊಳಗಾಗುವುದನ್ನು ಸೂಚಿಸುತ್ತದೆ.